ಕೋಟೆನಾಡು ಚಿತ್ರದುರ್ಗ ನಗರಕ್ಕಿಂದು ಚಿತ್ರನಟ ಶ್ರೀಮುರುಳಿ ಬೇಟಿ ನೀಡಿದ್ದಾರೆ. ಇನ್ನು ಬೆಂಗಳೂರಿನಿಂದ ಆನೆಗುಂದಿ ಉತ್ಸವಕ್ಕೆ ನಟ ಶ್ರೀಮುರುಳಿ ತೆರಳುತ್ತಿದ್ದು ಮಾರ್ಗ ಮಧ್ಯೆ ಚಿತ್ರದುರ್ಗದ ಮಾಜಿ ನಗರಸಭೆ ಅಧ್ಯಕ್ಷ ಹಾಗೂ ಚಲನಚಿತ್ರ ನಿರ್ಮಾಪಕರಾದ ಬಿ ಕಾಂತರಾಜ್ ಅವರ ಬಿಗ್ ಬಾಸ್ ಹೋಟೆಲ್ಗೆ ಮಂಗಳವಾರ ಮಧ್ಯಾಹ್ನ 12:30ಕ್ಕೆ ಶ್ರೀಮುರುಳಿ ಅವರು ಬೇಟಿ ನೀಡಿ ಬಿ ಕಾಂತರಾಜ್ ಅವರನ್ನು ಭೇಟಿ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಮುರಳಿ ಅವರು ಮಾತನಾಡಿದ್ದು, ನನ್ನ ನಟನೆಯ ಬಗೀರ ಚಿತ್ರದ ಇನ್ನೂ ಕೆಲವು ಶೂಟಿಂಗ್ ಮಾತ್ರ ಬಾಕಿ ಇದ್ದು ನಾಲ್ಕೈದು ತಿಂಗಳಲ್ಲಿ ಚಿತ್ರ ತೆರೆಗೆ ತರಲಿದ್ದೇವೆ. ಇನ್ನು ಆನೆಗುಂದಿ ಉತ್ಸವಕ್ಕೆ ನಾನು ತೆರಳುತ್ತಿದ್ದು ಒಳ್ಳೆಯ ಉತ್ಸವ ನಡೆಯುತ್ತಿದ್ದು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗುತ್ತಿದ್ದು ಸಂತಸ ತರಿಸಿದೆ ಎಂದು ಅವರು ಹೇಳಿದರು. ಇನ್ನು ಜಾಕಿ ಚಿತ್ರ ತೆರೆಗೆ ಬರಲಿದ್ದು ಚಿತ್ರ ಸೂಪರ್ ಹಿಟ್ ಆಗಲಿದೆ. ಜನರು ಸಹ ಖುಷಿಯಿಂದ ಚಿತ್ರ ನೋಡಬೇಕಿದೆ. ಇನ್ನು ಹಾಡುಗಳನ್ನು ಸಹ ನಾನು ನೋಡಿದ್ದು ಎಂಜಾಯ್ ಮಾಡಿದ್ದು ಚಿತ್ರ ಒಂದು ಹಬ್ಬವನ್ನು ಕ್ರಿಯೇಟ್ ಮಾಡುತ್ತದೆ. ಇನ್ನು ಮಾರ್ಚ್ 17 ಅಪ್ಪು ಅವರ ದಿನವಾಗಿದ್ದು ಅದನ್ನು ನಾವು ಎಂಜಾಯ್ ಮಾಡಬೇಕೆಂದು ಅವರು ತಿಳಿಸಿದ್ದು ಯುವ ಚಿತ್ರ ಸಹ ಸೂಪರ್ ಹಿಟ್ ಆಗಲಿದೆ ಎಂದು ಶ್ರೀಮುರಳಿ ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚಲನಚಿತ್ರ ನಿರ್ಮಾಪಕ ಬಿ ಕಾಂತರಾಜ್ ಹಾಗೂ ಶ್ರೀಮುರಳಿ ಅಭಿಮಾನಿ ಯುವಕರು ಹಾಜರಿದ್ದರು.
ಅರೇಂಜ್ ಮಾಡಿದ್ದ, ಇದು ಅರೇಂಜ್ ಮಾಡಿದ್ದ ಕುತ್ಕೊಳ್ಳೋಣ.
ಇಲ್ಲ, ಅವರೆಲ್ಲ ಬಂದು.
ನಾವು ಅದೇ ಇವೆಂಟ್ ನಮ್ಮದು ಆನೆಗುಂದಿ
ಈಗ
ನಮ್ಮ ಜನಾರ್ದನ್ ರೆಡ್ಡಿ ಆನೆಗುಂದಿ ಉತ್ಸವ.
ಈ ಕಡೆ ಡೋರ್ ಬೀಚ್ ರೀ, ಈ ಕಡೆ ಒಂದು ದೊಬ್ರಿ ಅದು.
ಬಂದ್ಬಿಡಿ ಬಂದ್ಬಿಡಿ ಬಂದ್ಬಿಡಿ. ಸರ್, ಬಘೀರ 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 ಬಗ್ಗೆ ಏನು ಈಗಲೇ ಹೇಳಿ ಸರ್? ಬಘೀರ ಬಗ್ಗೆ ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಕ್ಲಿಯರ್ ನ್ಯೂಸ್ ಕೊಡ್ತೀನಿ. ಇವಾಗ ಇನ್ನೂ ನಮಗೆ ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್ ಇದೆ ಬಘೀರ. ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್ ಆಗುತ್ತೆ, ಒಂದು 4-5 ಮಂತ್ಸ್ ಆಗುತ್ತೆ. ಇನ್ನೂ ನಡೀತಾ ಇದೆ. ಇನ್ನೊಂದು ಮೇಜರ್ ಶೂಟಿಂಗ್ ಇದೆ. ಸೊ ಅದೊಂದು. ಹೌದು, ಐತಿಹಾಸಿಕ ಆನೆಗುಂದಿ ಉತ್ಸವ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಈ ಒಂದು ಉತ್ಸವಕ್ಕೆ ಹೋಗ್ತಾ ಇದ್ದೀನಿ ಅಟೆಂಡ್ ಮಾಡೋಕ್ಕೆ. ನಾನು ಕಾತ್ರದಿಂದ ಕಾಯ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗೆಲ್ಲ ಒಂದು ಉತ್ಸವ ನಡೀತಿದೆಯಾ ಅಂತ ಎಲ್ಲ ನಿನ್ನೆಯಿಂದಲೂ. ಸೊ ಇವತ್ತು ನಾವು ಭಾಗಿಯಾಗ್ತಾ ಇದ್ದೀವಿ.
ನಮಗೋಸ್ಕರ.
ನಾನು ತುಂಬ ಕಾಳಜಿಯಿಂದ ಕಾತ್ರದಿಂದ ಕಾಯ್ತಾ ಇರೋದು ಅಲ್ಲಿರೋ ಅಭಿಮಾನಿಗಳನ್ನ ನೋಡೋಕ್ಕೆ, ಆ ಒಂದು ಫಂಕ್ಷನ್ ಹೇಗೆ ಹೇಗೆ ಜರುಗುತ್ತೆ ಅಂತ ಅದನ್ನು ನೋಡಲಿಕ್ಕೆ ಕಾಯ್ತಾ ಇದ್ದೀನಿ.
ಅದು ಮತ್ತೆ ಸೂಪರ್ ಹಿಟ್ ಅಷ್ಟೇ ಚಿತ್ರ. ಮತ್ತೆ ಅಷ್ಟೇ ಖುಷಿಯಾಗಿ ನೋಡ್ತಾರೆ. ಬಹುಶಃ ಆ ಸಾಂಗ್ಸ್ ಎಲ್ಲ ಬಂದಾಗ ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ ಆ ಸಾಂಗ್ಸ್ ಎಲ್ಲ ನೋಡಿ, ಅವ್ರ ಡ್ಯಾನ್ಸ್ ಎಲ್ಲ ನೋಡಿ ಅಂತ ಇನ್ನೂ ನನಗೆ ಜ್ಞಾಪ, ಇನ್ನೂ ಕಣ್ಣು ಕಟ್ಟದಂಗಿದೆ ಹಾಡುಗಳು, ಆಮೇಲೆ ಅವ್ರು ಬಂದಂಥ ಶೈಲಿ ಆ ಪಿಕ್ಚರಲ್ಲಿ. ಸೊ ಮತ್ತೆ ರೀ ರಿಲೀಸ್ ಆಗುತ್ತೆ. ಮತ್ತೆ ಯಾರ ಬಿರ್ರಿ ಎಂಜಾಯ್ಮೆಂಟ್ ಮಾಡಿ ಥಿಯೇಟ್ರಲ್ಲೆಲ್ಲ ಥಿಯೇಟ್ರ್ ಧೂಳು ಎಬ್ಸಿ ಸರಿಯಾಗಿ ಒಂದು ಒಂದು ಜೋರಾಗಿ ಹಬ್ಬ ಅಂತೂ ಆಗುತ್ತೆ ಅನ್ನೋ ಒಂದು ವಿಶ್ವಾಸ. ನಾವು ಮಾತ್ರ ಕೊಂಡಾಡಬೇಕು. ಮಾರ್ಚ್ 17 ಅನ್ನೋದು ಅವರ ದಿನ. ಸೊ ಅವ್ರಿಗೆ ಮಾತ್ರ ಮೀಸಲಾಗಿರ್ಬೇಕು ಆ ದಿನ. ಅವ್ರಿಗಾಗಿ ಏನೇ ಬೇಕಾದ್ರೂ ಅವ್ರಿಗಾಗೆ ಮಾಡ್ಬೇಕು. ನಾವು ಹೋದ್ರೂ ಯಾರಿಗೂ ಹೇಳ್ದೆ ಬೇಕಾದ್ರೆ ನಾನು ಬಟ್ಟೆಲ್ಲ ಕಟ್ಕೊಂಡು ಹೋಗ್ಬಿಟ್ಟಿರ್ತೀನಿ ಅವ್ರದ್ದು, ಯಾರಿಗೂ ಹೇಳ್ಬಿಟ್ಟಂತೂ ಹೋಗಲ್ಲ. All the best. Yuva is coming, all the best, good luck. ಚೆನ್ನಾಗಿರುತ್ತೆ ನೋಡಿ.